ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗೋಮುಖ ವ್ಯಾಘ್ರಗಳಂದದ ಕಾಮ ಮೊದಲಾದ ವಿಷಯಸ್ತೋಮವನ್ನು ಮುರಿದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಯ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕಗೆ ಶರಣು ಶರಣಾರ್ಥಿಗಳು. ಬಸವಾದಿ ಪ್ರಮಥರಿಗೆ ಶರಣೆಂದು ವಚನ ಪಿತಾಮಹ ಫಗು ಹಳಕಟ್ಟಿಯವರನ್ನು ಕೂಡ ಸ್ಮರಿಸಿಕೊಂಡು ತಮ್ಮೆಲ್ಲರ ಅಂತರಂಗದ ಲಿಂಗ ಚೈತನ್ಯಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಎಲ್ಲ ಎಲ್ಲವನರಿದು ಫಲವೇನಯ್ಯ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ತನ್ನ ತಾನರಿಯ ಬೇಕಲ್ಲದೆ, ತನ್ನ ತಾನರಿಯ ಬೇಕಲ್ಲದೆ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ತನ್ನಲ್ಲಿ ಅರಿವು ಸ್ವಯವಾಗಿರಲು, ತನ್ನಲ್ಲಿ ಅರಿವು ಸ್ವಯವಾಗಿರಲು ಅನ್ಯರ ಕೇಳಲುಂಟೆ, ಅನ್ಯರ ಕೇಳಲುಂಟೆ. ಚನ್ನಮಲ್ಲಿಕಾರ್ಜುನ ನೀನರಿವಾಗಿ, ಚನ್ನಮಲ್ಲಿಕಾರ್ಜುನ ನೀನರಿವಾಗಿ, ಮುಂದು ದೋರಿದ ಕಾರಣ, ಮುಂದು ದೋರಿದ ಕಾರಣ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ನಿಮ್ಮಿಂದ ನಿಮ್ಮ ನರಿದೇನಯ್ಯ, ನಿಮ್ಮಿಂದ ನಿಮ್ಮ ನರಿದೇನಯ್ಯ ಪ್ರಭುವೇ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ಎಲ್ಲ ಎಲ್ಲವನರಿದು ಫಲವೇನಯ್ಯ, ಎಲ್ಲ ಎಲ್ಲವನರಿದು ಫಲವೇನಯ್ಯ. ಪ್ರಪಂಚದಲ್ಲಿರುವುದೆಲ್ಲ ತಿಳಿದರೂ ಪ್ರಯೋಜನವೇನು? ತನ್ನನ್ನು ತಾನು ಅರಿಯಬೇಕಲ್ಲವೇ? ತನ್ನನ್ನು ಅರಿಯದೆ ಇನ್ನು ಏನನ್ನು ಅರಿತರೂ ಫಲವಿಲ್ಲ. ತನ್ನ ಅರಿವು ತನ್ನದಾಗಬೇಕಾದರೆ ಆತ್ಮಪ್ರಜ್ಞೆ ಜಾಗೃತವಾಗಿ ಆತ್ಮಾನ್ವೇಷಣೆಯ ಕಾರ್ಯ ನಡೆಯಬೇಕು. ಸ್ವಪ್ರಕಾಶ ವಿಕಸಿತವಾಗಿ ಪ್ರತಿಭೆ ಅನನ್ಯವಾಗಿ ತನ್ನ ಅರಿವು ಸ್ವಯವಾಗುತ್ತದೆ. ಆಗ ಸರ್ವವನ್ನು ಅರಿಯಲು ಸಾಮರ್ಥ್ಯ ಉಂಟಾಗುತ್ತದೆ. ಆತ್ಮಜ್ಞಾನಿಗೆ ಅಂತರಂಗದ ಕಣ್ಗಳು ತೆರೆದು ಅಂತಃಶಕ್ತಿ ಬೆಳೆದು ಅಂತರಂಗ ದೀಪ್ತಿ ಪ್ರಕಾಶಮಾನವಾಗುತ್ತದೆ. ಆಗ ಬೇರೊಬ್ಬರ ಮಾರ್ಗದರ್ಶನ ಬೇಕಾಗುವುದಿಲ್ಲ. ಚನ್ನಮಲ್ಲಿಕಾರ್ಜುನ ಕೃಪೆದೋರಿ ಅರಿವಾಗಿ ಮುಂದೆ ಕಾಣಿಸಿಕೊಂಡನಾಗಿ ನಿಮ್ಮಿಂದ ನಿಮ್ಮ ನರಿತೆನು. ಸೂರ್ಯನ ಕೃಪೆಯ ಬೆಳಕಿನಿಂದ ಸೂರ್ಯನನ್ನು ಕಾಣಲು ಸಾಧ್ಯವಾಗುವಂತೆ ನನ್ನ ಅರಿವಿನ ಗುರು ನೀನಾದೆ ಪ್ರಭುವೇ ಎನ್ನುತ್ತಾರೆ ಅಕ್ಕನವರು.
ಆತ್ಮೀಯರೇ, ಹೇಗಿದ್ದೀರಿ? ನಿಮ್ಮ ಅಂತರಂಗದ ಲಿಂಗ ಚೈತನ್ಯಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಚನ್ನಬಸವಣ್ಣನವರು ಅಕ್ಕಳ ನಡೆಯ ಘನತೆಯನ್ನು ವಿವೇಚಿಸಿ ಈ ಮೊದಲು ಸ್ತುತಿ ಮಾಡಿದ್ದಾರೆ. ನಿಜ. ಅಂತಹ ಚನ್ನಬಸವಣ್ಣ ಷಟ್ಸ್ಥಲ ಚಕ್ರವರ್ತಿ ಜ್ಞಾನನಿಧಿ ತನ್ನ ತೌಲನಿಕ ನಿರ್ಣಯವನ್ನು ಹೀಗೆ ಮಾಡುತ್ತಿದ್ದಾರೆ. ಹನ್ನೆರಡನೇ ಶತಮಾನಕ್ಕೂ ಹಿಂದಿನ ವಚನ ವಾಗ್ಮಯವನ್ನು ಸಹ ತೂಗಿ ನೋಡಿ ವಿಮರ್ಶಿಸುವ ಪರಿಣಿತಿಯನ್ನು ಹೊಂದಿದ ಚನ್ನಬಸವಣ್ಣನವರ ಔಚಿತ್ಯಪೂರ್ಣ ಪ್ರತಿಭೆಯನ್ನು ಈ ವಚನದ ಮೂಲಕ ಹೇಳಿದ್ದಾರೆ. ಅದ್ಯರ ಅರವತ್ತು ವಚನಕ್ಕೆ ಡಣ್ಣಾಯಕರ ಇಪ್ಪತ್ತು ವಚನ, ಡಣ್ಣಾಯಕರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ, ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನವರ ಐದು ವಚನ, ಅಜಗಣ್ಣನವರ ಐದು ವಚನಕ್ಕೆ ಕೂಡಲ ಚನ್ನ ಸಂಗಯ್ಯನಲ್ಲಿ ಮಹಾದೇವಿ ಅಕ್ಕಳ ಒಂದು ವಚನ ನಿರ್ವಚನ ಕಾಣ ಸಿದ್ದರಾಮಯ್ಯ ಎನ್ನುತ್ತಾರೆ. ನಿಜ. ಇಲ್ಲಿ ಆದ್ಯರು ಎಂದರೆ ಹನ್ನೆರಡನೇ ಶತಮಾನಕ್ಕೂ ಹಿಂದಿನವರು ರಚಿಸಿದಂಥ ಅರವತ್ತು ವಚನಗಳಿಗೆ ಬಸವಣ್ಣನವರ ಇಪ್ಪತ್ತು ವಚನ, ಬಸವಣ್ಣನವರ ಇಪ್ಪತ್ತು ವಚನಕ್ಕೆ ಪ್ರಭುದೇವರ ಹತ್ತು ವಚನ ಸಮ, ಪ್ರಭುದೇವರ ಹತ್ತು ವಚನಗಳಿಗೆ ಅಜಗಣ್ಣನವರ ಐದು ವಚನ ಸಮ, ಅಜಗಣ್ಣನವರ ಐದು ವಚನಗಳಿಗೆ ಮಹಾದೇವಿ ಅಕ್ಕಳ ಒಂದು ವಚನ ನಿರ್ವಚನ. ಅಲ್ಲದೆ ಅಕ್ಕಳ ವಚನ ವಿಶೇಷ ವಿವರಣೆ ಮತ್ತು ಸಾರವತ್ತಾದ ಮಾತು ಮತ್ತು ಸತ್ವಭರಿತ ವರ್ಣನೆ ಮತ್ತು ಮಾತಿನ ಮಹತ್ವ ಮೀರಿದ ಮೌನ. ಆಕೆ ಹೇಳಿದ ಮೇಲೆ ಅದಕ್ಕಿಂತ ವಿಶೇಷವಾಗಿ ಹೇಳಬಲ್ಲವರಿಲ್ಲ. ಅವಳ ವಚನಗಳೇ ಮಂತ್ರಕಾಣ ಸಿದ್ದರಾಮಯ್ಯ ಎನ್ನುತ್ತಾರೆ. ಸಂತೋಷಭರಿತರಾದ ಬಸವಣ್ಣನವರು ಯುಗಪುರುಷ ಭಕ್ತಿ ಭಂಡಾರಿ ದ್ವಿತೀಯ ಶಂಭು ಎನಿಸಿಕೊಂಡ ಬಸವಣ್ಣನವರು ಅಕ್ಕಳನ್ನು ಕುರಿತು ಮತ್ತೊಮ್ಮೆ ಹೇಳುತ್ತಾರೆ. ಎನ್ನ ಭಕ್ತಿಯ ಶಕ್ತಿಯೂ ನೀನೆ, ಎನ್ನ ಮುಕ್ತಿಯ ಶಕ್ತಿಯೂ ನೀನೆ, ಎನ್ನ ಯುಕ್ತಿಯ ಶಕ್ತಿಯೂ ನೀನೆ, ಎನ್ನ ಮಹಾಘನದ ನಿಲುವಿನ ಪ್ರಭೆಯನ್ನುಟ್ಟು ತಳುವೆಳಗಾದ ಸ್ವಯಜ್ಞಾನಿ ಕೂಡಲ ಸಂಗಯ್ಯನಲ್ಲಿ ಮಹಾದೇವಿ ಅಕ್ಕಳ ನಿಲುವು ಮಡಿವಾಳನಿಂದರಿದು ಬದುಕಿದನಯ್ಯ ಪ್ರಭುವೇ ಎನ್ನುತ್ತಾರೆ ಎಂದು ಹೃದಯಪೂರ್ವಕವಾಗಿ ಹೊಗಳುತ್ತಾರೆ. ಒಟ್ಟಾರೆ ಚನ್ನಬಸವಣ್ಣನವರು ಆಕೆಯ ವ್ಯಕ್ತಿತ್ವಕ್ಕೆ ಹಿರಿತನದ ಸ್ಥಾನ ಕೊಟ್ಟಿದ್ದಾರಲ್ಲದೆ ಆಕೆಯ ಅಮೂಲ್ಯ ಸಾಹಿತ್ಯವನ್ನು ಎತ್ತಿ ತೋರಿಸಿದ್ದಾರೆ. ಅಲ್ಲಮಪ್ರಭು ಮಹಾಪ್ರಭೆ ಸ್ವಯಲಿಂಗವೆಂದು ಕೊಂಡಾಡಿದರೆ ಭಕ್ತಿ ಭಂಡಾರಿ ಬಸವಣ್ಣನವರು ಭಕ್ತಿ ಮುಕ್ತಿ ಮುಕ್ತಿಯ ಶಕ್ತಿಯಾಗಿ, ಭಕ್ತಿ ಅಲ್ಲದೆ ಯುಕ್ತಿ ಮುಕ್ತಿಯ ಶಕ್ತಿ, ಮಹಾಗಣದ ನಿಲುವನ್ನುಟ್ಟು ಅಸಾಧಾರಣ ಬೆಳಗು ಮತ್ತು ಸ್ವಯಜ್ಞಾನಿಯಾಗಿ ಕಂಡಿದ್ದಾಳೆ. ಹಾಗೆ ಅಂತಹ ಭಾಗ್ಯ ಆಹಾ ಯಾರಿಗುಂಟು ಈ ಪರಿಯ ಸೊಬಗು ನಮ್ಮ ವೈರಾಗ್ಯನಿಧಿ ಮಹಾದೇವಿ ಅಕ್ಕಂಗಲ್ಲದೆ.
ನಿಜ. ಮಡಿವಾಳಯ್ಯ ಹೇಳುತ್ತಾರೆ, ಕಾಮಿಯಾಗಿ ನಿಕ್ಕಾಮಿಯಾದಳು, ಸೀಮೆಯಲ್ಲಿದ್ದು ನಿಸ್ಸೀಮೆಯಾದಳು, ಭವಿಯ ಸಂಗವ ತೊರೆದು ಭವಬಾಧೆಯ ಹರಿದಳು, ಬಸವಣ್ಣ ಗತಿಯೆಂದು ಬರಲು ನಾನು ಮಡಿಯ ಹಾಸಿ ನಡೆಸಿದೆ. ನಡೆಯುವುದಕ್ಕೆ ಹಾಸಿದ ಮಡಿಯ ಸರ್ವಾಂಗಕ್ಕೆ ಹೊದ್ದಳು. ಆ ಮಡಿಯ ಬೆಳಗಿನ ಬೆಳಗಿನೊಳಗೆ ನಿರ್ವಯಲಾದಳು. ಕಲಿದೇವರ ದೇವಯ್ಯ, ಮಹಾದೇವಿಯಕ್ಕಳ ನಿಲುವ ಬಸವಣ್ಣನ ಕೃಪೆಯಿಂದ ಅರಿದೆನಯ್ಯ ಪ್ರಭುವೇ ಎನ್ನುತ್ತಾರೆ. ಅಂದರೆ ಮಲ್ಲಿಕಾರ್ಜುನನ್ನೇ ಒಲಿದು ಕಾಮಿಸಿ ಅವನನ್ನೇ ಬೆರೆತು ಕೃತಕೃತ್ಯಳಾಗಿರುವುದರಿಂದ ಆ ಕಾಮ ತೊಡೆದು ಹೋಗಿ ನಿಕ್ಕಾಮಿಯಾಗಿದ್ದಾಳೆ. ಪ್ರಾಕೃತಿಕವಾಗಿ ಅರಿಷಡ್ವರ್ಗಗಳ ಎಲ್ಲೆಯಲ್ಲಿದ್ದು ಅವನ್ನು ಭೇದಿಸಿ ಆ ಎಲ್ಲೆಯನ್ನು ಉಲ್ಲಂಘಿಸಿದ್ದಾಳೆ. ಭವಿಯಾದ ಕೌಶಿಕನ ಸಂಘವನ್ನು ಧೈರ್ಯದಿಂದ ನಿರಾಕರಿಸಿ ಭವಬಾಧೆಯಿಂದ ಮುಕ್ತಳಾಗಿದ್ದಾಳೆ ಎಂದು ಮಡಿವಾಳ ಮಾಚಿದೇವರು ಹೇಳುತ್ತಾರೆ. ಮತ್ತೆ ಮುಂದುವರೆದು ಹೇಳುತ್ತಾರೆ, ಅಕ್ಕ ಬಸವಣ್ಣ ನೀನೇ ಗತಿ ಎಂದು ಕಲ್ಯಾಣದ ಅನುಭವ ಮಂಟಪ ಅನುಭವ ಮಂಟಪಕ್ಕೆ ಬರಲು ನಾನು ಆಕೆಗೆ ನಡೆಮುಡಿಯನ್ನು ಹಾಸಿದೆ. ನಡೆಯುವುದಕ್ಕೆಂದು ಹಾಸಿದ ಆ ಮಡಿಯನ್ನು ಭಕ್ತಿ ಗೌರವಾದರಗಳಿಂದ ಕೈಗೆತ್ತಿಕೊಂಡು ಕಣ್ಣಿಗೊತ್ತಿಕೊಂಡು ಅಕ್ಕ ತನ್ನ ಸರ್ವಾಂಗಕ್ಕೆ ಹೊದ್ದುಕೊಂಡಳು. ಆ ಮಡಿಯ ಒಳಗಿನ ಬೆಳಗಿನೊಳಗೆ ನಿರ್ವಯಳಾದಳು. ಅಂದರೆ ಪರವಸ್ತುವಿನಲ್ಲಿ ಬೆರೆತು ಶೂನ್ಯಳಾದಳು. ಸ್ವಯಂ ಜ್ಯೋತಿ ಸ್ವರೂಪವಾದ ಆ ದಿವ್ಯಾಂಬರವನ್ನುಟ್ಟ ಅಕ್ಕ ತಾನು ಪ್ರಭಾಯುಕ್ತಳಾಗಿ ನಿರ್ಲಿಪ್ತ ನಿಲುವನ್ನು ತಳೆದಳು. ಇಂತಹ ಮಹಾಮಹಿಮಳಾದ ಮಹಾದೇವಿ ಅಕ್ಕಳ ನಿಲುವನ್ನು ಬಸವಣ್ಣನವರ ಕರುಣದಿಂದ ಅರಿತೆ ಎನ್ನುತ್ತಾರೆ. ಹಾಗಾದರೆ ಮಡಿವಾಳಯ್ಯನವರು ಸಂಪಾದಿಸಿ ಹಾಸಿದ ಆ ಮಡಿಯ ದಿವ್ಯತೆ ಎಷ್ಟಿರಬಹುದು ಅಲ್ಲವೇ? ನಿಜ. ಇಂತಹ ಮಹಾಸಂತ ಭಕ್ತಿ ಭಂಡಾರಿ ಪರುಷಮಣಿ ಬಸವಣ್ಣ ಇದ್ದಾನೆಂದೇ ದಿವ್ಯಾನುಭಾವಿಗಳು ವಿಶ್ವದ ನಾನಾ ಕಡೆಗಳಿಂದ ಬಂದರಲ್ಲವೇ? ಶರಣರ ಕ್ರಾಂತಿಯ ಸಂದರ್ಭದಲ್ಲಿ ನಾನಾ ಕಡೆಗಳಿಂದ ಬಂದ ಸಾವಿರಾರು ಶರಣ ಶರಣೆಯರ ವಿವರ ಮತ್ತು ವಚನಗಳು ಲಭ್ಯವಾಗಲಿಲ್ಲ. ಮಡಿವಾಳ ಮಾಚಿ ತಂದೆಯವರ ಮಾತಿಗೆ ಪ್ರಭುದೇವರು ಹೀಗೆ ಹೇಳುತ್ತಾರೆ: ಮಾತಿಗೆ ನಿಲುಕದ ಆ ಚಿದ್ಘನ ವಸ್ತುವನ್ನು ಹಿಡಿದು ಅದರಲ್ಲಿಯೇ ಬೆರೆತು ಸಮರಸ ಭಾವದಲ್ಲಿ ತಾದಾತ್ಮ್ಯಳಾಗಿದ್ದಾಳೆ. ತೆರಹಿಲ್ಲದ ಆ ಪರಿಪೂರ್ಣ ವಸ್ತುವಿನಲ್ಲಿ ತನ್ನನ್ನೇ ಸರ್ವ ಸಮರ್ಪಣೆ ಮಾಡಿಕೊಂಡು ನಡೆನುಡಿಗಳೊಂದಾಗಿ ನಿಷ್ಪತ್ತಿಗೊಂಡಿದ್ದಾಳೆ. ತಾನೇ ಲಿಂಗವಾಗಿರುವ ಆ ಮಹಾಂತಳಾದ ಮಹಾತ್ಮಳನ್ನು ಕೊಂಡಾಡಲು ಸಾಧ್ಯವೇ? ಭಾವಕ್ಕೆ ತಕ್ಕ ಭಾಷೆ ಸಿಗದೆ ಮಾತು ಸೋತು ಹೋಗುತ್ತದೆ. ಬಯಲಿಗೆ ಬಯಲಾದ ಮೇಲೆ ಮಾತಿಗೆ ಅವಕಾಶವೆಲ್ಲಿ ಎಂದು ಮಡಿವಾಳಯ್ಯ ಹೇಳುತ್ತಾರೆ. ಈ ಮಾತಿಗೆ ಅಕ್ಕ ಚನ್ನಮಲ್ಲಿಕಾರ್ಜುನನ ಕೃಪೆದೋರಿ ಅರಿವಾಗಿ ಮುಂದೆ ಕಾಣಿಸಿಕೊಂಡನಾಗಿ ನಿಮ್ಮಿಂದ ನಿಮ್ಮ ನರಿತೆನು ಎನ್ನುತ್ತಾಳೆ. ಹಾಗೆ ಮುಂದುವರೆದು ಶರಣರ ಸತ್ಸಂಗದ ಕುರಿತು ಮಹತ್ವದ ವಚನವೊಂದನ್ನು ಹೇಳುತ್ತಾಳೆ. ಆ ವಚನವನ್ನು ನೋಡೋಣವೇ ಮುಂದಿನ ವಾರ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.